ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯಿಂದ ದಾಂಡೇಲಿಯ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಗೆ 8.50 ಲಕ್ಷ ರೂಪಾಯಿ ಮೊತ್ತದ ವಿವಿಧ ಪರಿಕರಗಳ ವಿತರಣೆ. ದಾಂಡೇಲಿ ನಗರದ ಸಾರ್ವಜನಿಕ ಆಸ್ಪತ್ರೆಯ ಆವರಣದಲ್ಲಿರುವ ಸರ್ಕಾರದ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಗೆ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಿಎಸ್ಆರ್ ಯೋಜನೆಯಡಿಯಲ್ಲಿ 8.50 ಲಕ್ಷ ರೂಪಾಯಿ ಮೊತ್ತದ ವಿವಿಧ ಪರಿಕರಗಳನ್ನು ಇಂದು ಸೋಮವಾರ ಬೆಳಿಗ್ಗೆ 10:30 ಗಂಟೆಗೆ ವಿತರಿಸಲಾಯಿತು. ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಗೆ ಅತಿ ಅವಶ್ಯವಾಗಿ ಬೇಕಾಗಿದ್ದ ಅನಸ್ತೇಷಿಯ ಯಂತ್ರ, ಓಟಿ ಟೇಬಲ್ ಮತ್ತು ಓಟಿ ಮಾನಿಟರ್ ಅನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕಾಧಿಕಾರಿಗಳಾದ ರಾಘವೇಂದ್ರ ಜೆಆರ್ ಮತ್ತು ರಾಜೇಶ್ ತಿವಾರಿ ಅವರು, ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯು ಕಾರ್ಖಾನೆಯ ಕಾರ್ಯನಿರ್ವಾಹಕ ನಿರ್ದೇಶಕರಾದ ರಾಜೇಂದ್ರ ಜೈನ್ ಅವರ ಮಾರ್ಗದರ್ಶನದಲ್ಲಿ ಆರೋಗ್ಯ, ಸಾಮಾಜಿಕ, ಧಾರ್ಮಿಕ ಹಾಗೂ ಶೈಕ್ಷಣಿಕ ಕ್ಷೇತ್ರಗಳಿಗೆ ತನ್ನದೇ ಆದ ರೀತಿಯಲ್ಲಿ ನೆರವನ್ನು ನೀಡುತ್ತಾ ಬಂದಿದೆ. ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಗೆ ಅತಿ ಅವಶ್ಯವಾಗಿ ಬೇಕಾಗಿದ್ದ ಪರಿಕರಗಳನ್ನು ಒದಗಿಸಿಕೊಡುವ ಮೂಲಕ ಇಲ್ಲಿಗೆ ಬರುವಂತಹ ರೋಗಿಗಳಿಗೆ ಗುಣಮಟ್ಟದ ಚಿಕಿತ್ಸೆ ಮತ್ತು ಸೇವೆ ನೀಡಲು ಸಹಕಾರಿಯಾಗಬೇಕೆಂಬ ಆಶಯ ಕಾಗದ ಕಾರ್ಖಾನೆಯದ್ದಾಗಿದೆ ಎಂದರು. ಪರಿಕರಗಳನ್ನು ಸ್ವೀಕರಿಸಿ ಕೃತಜ್ಞತೆಯನ್ನು ಸಲ್ಲಿಸಿ ಮಾತನಾಡಿದ ತಾಯಿ ಮತ್ತು ಮಕ್ಕಳ ಆರೈಕೆ ಆಸ್ಪತ್ರೆಯ ವೈದ್ಯಾಧಿಕಾರಿ ಡಾಕ್ಟರ್ ಅಖಿಲ್ ಕಿತ್ತೂರ್ ಅವರು, ಆಸ್ಪತ್ರೆಗೆ ಅತಿ ಅವಶ್ಯವಾಗಿ ಬೇಕಾಗಿದ್ದ ಪರಿಕರಗಳನ್ನು ಕಾಗದ ಕಾರ್ಖಾನೆ ನೀಡುವ ಮೂಲಕ ರೋಗಿಗಳಿಗೆ ಉತ್ತಮ ರೀತಿಯಲ್ಲಿ ಸಕಾಲಕ್ಕೆ ಚಿಕಿತ್ಸೆ ನೀಡಲು ಅನುಕೂಲವಾಗಿದೆ. ಕಾಗದ ಕಾರ್ಖಾನೆಯ ಈ ಸೇವೆ ಮಹತ್ವಪೂರ್ಣವಾದ ಸೇವೆಯಾಗಿದೆ ಎಂದರು. ಈ ಸಂದರ್ಭದಲ್ಲಿ ಆಸ್ಪತ್ರೆಯ ವೈದ್ಯರಾದ ಡಾಕ್ಟರ್ ಕೀರ್ತಿ ಸಾಳುಂಕೆ, ಕಾಗದ ಕಾರ್ಖಾನೆಯ ಸಾರ್ವಜನಿಕ ಸಂಪರ್ಕ ವಿಭಾಗದ ಖಲೀಲ್ ಕುಲಕರ್ಣಿ, ರಾಜು ರೋಸಯ್ಯ ಹಾಗೂ ಆಸ್ಪತ್ರೆಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ನಾವು ಆ್ಯಕ್ಚುಲಿ ಇದು ಮದರ್ ಆ್ಯಂಡ್ ಚೈಲ್ಡ್ ಹಾಸ್ಪಿಟಲಿಗೆ ಡಾಕ್ಟರ್ ಅಖಿಲ್ ಅವರು ನಮಗೆ ಒಂದು ಮನವಿ ಮಾಡಿದರು, ಕೆಲವು ಐಟಮ್ಸ್ ಅವ್ರಿಗೆ ಬೇಕಂತ ಹೇಳಿ. ಇವತ್ತು ನಾವು ಆ ಐಟಮ್ಸನ್ನು ಅವರಿಗೆ ನಮ್ಮ ಸಿಎಸ್ಆರ್ ಅಡಿಯಲ್ಲಿ ಹಸ್ತಾಂತರ ಮಾಡ್ತಾ ಇದ್ದೀವಿ. ಆ ಮಟೀರಿಯಲ್ ಐಟಮ್ಸ್ ಹಾಸ್ಪಿಟಲಿಗೆ ಉಪಯೋಗ ಆಗ್ತೈತೆ ಅಂತ ನಾನು ಬಯಸ್ತೀನಿ. ಈ ಟೋಟಲ್ ಐಟಮಿಂದ ವೆಚ್ಚ 8.50 ಲಕ್ಷ ರೂಪಾಯಿ ಇದೆ. ಡಾಕ್ಟರ್ ಅಖಿಲ್ ಅವರು ಒಂದು ಚಲೋ ಡಾಕ್ಟರ್ ಆಗಿ ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಮತ್ತು ಭಾಳ ಸೀರಿಯಸ್ ಆಗಿ ಮಾಲ್ ಇಲ್ಲೇ ಎಲ್ಲರಾಗ ನೋಡ್ತಾ ಇದ್ದಾರೆ ಅಂತ ನಮ್ಗೆ ಗೊತ್ತಾಗಿದೆ. ಮತ್ತು ನಾವು ಇಂಥ ಕೆಲಸ ಮೊದಲು ಮಾಡ್ತಾ ಇದ್ದೀವಿ, ಈಗಲೂ ಮಾಡ್ತಾ ಇರ್ತೀವಿ, ಮುಂದೆನೂ ಮಾಡ್ತಿರ್ತೀವಿ. ನಮ್ಮದು ಗೌರ್ಮೆಂಟ್ ಹಾಸ್ಪಿಟಲ್ಸ್ ಮತ್ತು ಇದಕ್ಕೆ ಏನಾದ್ರು ಸಹ ಸಹಾಯ ಬೇಕಂದ್ರೆ ನಮ್ಮದು ವೆಸ್ಟ್ ಕೋಸ್ಟ್ ಪೇಪರ್ ಮಿಲ್ ಸದಾ ಈ ಕೆಲಸಕ್ಕೆ ಮುಂದಿದೆ. ನಮ್ಮದು ಮ್ಯಾನೇಜ್ಮೆಂಟ್ ಶ್ರೀ ರಾಜೇಂದ್ರ ಜೈನ್ ಸಾಹೇಬ್ರವರು ಇಂಥ ಕೆಲಸಕ್ಕೆ ಯಾವಾಗಲೂ ಮುಂದಿರಬೇಕು ಮತ್ತು ಇಂಥ ಕೆಲಸ ಮಾಡಬೇಕಂತ ನಮ್ಗೆ ಹೇಳ್ತಿರ್ತಾರೆ. ನನಗನಿಸೈತಿ ಇದು ಎಲ್ಲರಿಗೂ ಉಪಯೋಗ ಆಗಬಹುದು ಅಂತೇಳಿ. ಡಾಕ್ಟರ್
ಪೇಪರ್ ಮಿಲ್ ಕಡೆಯಿಂದ ಬಂದಿರೋ ಕಾಣಿಕೆಗೆ ತುಂಬ ಧನ್ಯವಾದಗಳು. ಇದು ಅತಿ ಅವಶ್ಯಕತೆವಾದದ್ದು ವಸ್ತುಗಳು, ನಮ್ಮ ಆಪರೇಷನ್ ಥಿಯೇಟ್ರಿಗೆ ಯೂಸ್ ಆಗೋದು. ಈಗ ಅನಸ್ತಿಷಿಯಾ ವರ್ಕ್ ಸ್ಟೇಷನ್ ಅಂತ ಏನಿದೆ, ಸೊ ಅತಿ ಅಗತ್ಯವಾಗಿರೋದು ನಮಗೆ ಹಾಸ್ಪಿಟಲ್ಗೆ. ನಾವು ಒಂದು ಕಾಲ್ ಮಾಡಿದರೆ ರಾಜೇಶ್ ಸರ್ ಅಕ್ನಾಲೇಜ್ ಮಾಡಿದರು ನಮ್ಮ ಕಾಲಿಗೆ. ಮತ್ತು ಇದೊಂದು ಕಾಣಿಕೆ ಕೊಟ್ಟಿರೋದು ತುಂಬ ಧನ್ಯವಾದಗಳು. Thank you very much.